ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದಿವ್ಯತ್ರಯರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಆಗಮಿಸಿರುವ ಎಲ್ಲ ಸದ್ಭಕ್ತರಿಗೂ ನನ್ನ ನಮಸ್ಕಾರಗಳು. ಈ ದಿನ ವಿಶೇಷ ಏನಂದ್ರೆ ಕಲ್ಪತರು ದಿನ ಅಂತ. ನಾವೆಲ್ಲ ಪಾಶ್ಚಾತ್ಯರು ಬಿಟ್ಟೋಗಿರೋದನ್ನೇ ಆ ಸಂಭ್ರಮದಿಂದ ಆಚರಿಸ್ತೀವಿ, ಹೊಸ ವರ್ಷ ಹೊಸ ವರ್ಷ ಅಂತ ಹೇಳ್ಬಿಟ್ಟು. ಆದ್ರೆ ನಮ್ಗಳಿಗೆ ಇದು ಹೊಸ ವರ್ಷ ಅಲ್ಲ. ರಾಮಕೃಷ್ಣರು ಅವ್ರಿಗೆ ಭಕ್ತರಿಗೆ ಇಷ್ಟಾರ್ಥಗಳನ್ನು ಈಡೇರಿಸಿದಂತ ದಿನ ಇದು. ಅದಕ್ಕೆ ಕಲ್ಪತರು ದಿನ ಅಂತಾರೆ. ಕಲ್ಪತರು ಅಂದ್ರೆ ನಾವು ಬೇಡಿದ್ದನ್ನು ಕೊಡುವಂಥದ್ದು. ಅದಕ್ಕಾಗಿನೇ ರಾಮಕೃಷ್ಣರು ಇವತ್ತಿನ ದಿನ ಎಲ್ಲಾ ಭಕ್ತರಿಗೆ ಅವ್ರಿಗೆ ಯಾವ ಇಷ್ಟಾರ್ಥಗಳು ಅವ್ರು ಏನೇ ಕೇಳಿರ್ಲಿ ಅದನ್ನ ಇಷ್ಟಾರ್ಥವನ್ನು ಈಡೇರಿಸಿದಂತ ದಿನಕ್ಕೆ ಕಲ್ಪತರು ದಿನ ಅಂತ ರಾಮಕೃಷ್ಣ ಮಠದವರೆಲ್ಲ ಅದನ್ನು ಆಚರಿಸ್ಕೊಂಡ್ ಬರ್ತಿದ್ದಾರೆ. ನಾವು ರಾಮಕೃಷ್ಣ ಮಠಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಹೊಂದಿಸ್ಕೊಂಡಿರೋದ್ರಿಂದ ನಾವು ಅದ್ರ ಬಗ್ಗೆ ಸ್ವಲ್ಪ ಆಚರಿಸ್ಕೊಂಡು ತಿಳ್ಕೊಳ್ಳೋಣ. ರಾಮಕೃಷ್ಣರಿಗೆ ಇನ್ನು ಒಂದ್ ಸ್ವಲ್ಪ ದಿನದಲ್ಲೇ ಅವರು ಮಹಾಸಮಾಧಿ ಹೊಂದ್ತಾರೆ ಅನ್ನೋ ಸಮಯದಲ್ಲಿ ನಡೆದಿರೋ ಘಟನೆ ಇದು. ಅವ್ರಿಗಾಗ್ಲೇ ಜನವರಿ 1ನೇ ತಾರೀಕು ಇದು ನಡೆದಿದೆ. ಅವ್ರು ಆಗಸ್ಟ್ ಅಲ್ಲಿ ಅವರು ಮಹಾಸಮಾಧಿ ಹೊಂದುತ್ತಾರೆ. ಆ ಟೈಮಲ್ಲಿ ಅವ್ರಿಗೆ ಕಾಯಿಲೆ, ಕ್ಯಾನ್ಸರ್ ಕಾಯಿಲೆ ಆಗ್ಬಿಟ್ಟು, ಗಂಟಲ್ ಕ್ಯಾನ್ಸರ್ ಆಗ್ಬಿಟ್ಟು ತುಂಬಾ ದಾರುಣ ಸ್ಥಿತಿಯಲ್ಲಿ ಹೋಗ್ಬಿಟ್ಟಿರ್ತಾರೆ ಅವರು. ಆ ಒಂದು ಟೈಮಲ್ಲಿ ಇದು ಬಂದಿರುತ್ತೆ ಕಲ್ಪತರು ದಿನ, ಆ ಜನವರಿ 1. ಆ ಕಡೆಗೆ ಆಂಗ್ಲ ಎಲ್ಲ ಅವಾಗೆಲ್ಲ ನಡೀತಾ ಇದ್ದಿದ್ದು ಅವ್ರದ್ದು ರಾಜ್ಯ ಆಹಾರ ಅಲ್ಲ. ಹಂಗಾಗಿ ಅವತ್ತಿನ ದಿನ ರಜೆ ಕೊಡ್ತಿದ್ರು ಅವ್ರಿಗೆ. ಅವತ್ತು ರಜೆ ಆಯ್ತು ಅಂತ ಹೇಳ್ಬಿಟ್ಟು ಕಾಶಿಪುರ ತೋಟದಲ್ಲಿ ರಾಮಕೃಷ್ಣ ಇದ್ರು. ಅವಾಗ ಎಲ್ಲರೂ ಒಂಥರ ಇದು ಎಂಟರ್ಟೈನ್ಮೆಂಟ್ ಅಂತ ಹೋಗಿರ್ತಾರೆ, ವನವಿಹಾರ ಟೈಪ್ ಎಲ್ಲರೂ ಅವರ ಮಕ್ಕಳ ಅವರು ಎಲ್ಲ ಕರ್ಕೊಂಡು. ಆ ಟೈಮಲ್ಲಿ ಸುಮಾರು ಮಧ್ಯಾಹ್ನ 2ರಿಂದ 3 ಗಂಟೆ ಟೈಮ್ ಅಂತೆ. ಆ ಟೈಮಲ್ಲಿ ರಾಮಕೃಷ್ಣರು ಸ್ವಲ್ಪ ಅವತ್ತಿನ ದಿನ ಚೇತರಿಸ್ಕೊಂಡಿರ್ತಾರಂತೆ. ಅವ್ರು ಮಾಡಿ ಮೇಲಿಂದ ಕೆಳಗಿಳಿದ್ ಬರ್ತಾರಂತೆ. ಹೊರಗಡೆ ಎಲ್ಲ ಜನ ಇರೋದಕ್ಕೆ ಸ್ವಲ್ಪ ನಾನು ಹೊರಗೆ ಹೋಗಿ ಬರೋಣ ಅಂತ ಹೊರಗ್ ಬರ್ತಾರಾಗ. ಹೊರಗ್ ಬಂದು ಅಲ್ಲೊಂದ್ ಮರದ ಕೆಳಗೆ ಕುತ್ಕೊಂತಾರಂತೆ. ಅದರಲ್ಲಿ ಗಿರೀಶ್ ಚಂದ್ರ ಘೋಷ್ ಅಂತ ಒಬ್ಬನು ರಾಮಕೃಷ್ಣರ ನಿಷ್ಠಾವಂತ ಭಕ್ತ. ಅವನು ಓಡಿ ಬಂದ್ಬಿಡ್ತಾನೆ ರಾಮಕೃಷ್ಣರ್ ಕೆಳಗ್ ಬಂದ್ರಲ್ಲ, ಅಷ್ಟು ಒಂದು ಕಾಯಿಲೆ ಇರೋ ಅಂತವ್ರು.